ಸರ್, ಒಂದು ಬಿರಿಯಾನಿ ಕೊಡಿ.
ಸರ್, 50 ರೂಪಾಯಿ ಕೊಡಿ ಸರ್.
ಸರ್, ಅರ್ಧ ಎಲ್ಲ ಕೇಳ್ತಿರೋದು ಒಂದು.
ಸರ್, ಒಂದು ಬಿರಿಯಾನಿನೇ 50 ರೂಪಾಯಿ ಸರ್.
ಹೌದಾ, ಕೊಡಿ ಸರ್. ಓಕೆ, ಏನು ಆಫರ್ ನಡೀತಿದೆಯಾ?
ಆಫರ್ ನಡೀತಿದೆ.
ಹಾಂ,
ಒಂದು ಬಿರಿಯಾನಿ 50 ರೂಪಾಯಿ, ಕಬಾಬ್ 50 ರೂಪಾಯಿ, ಮಟನ್ ಬಿರಿಯಾನಿ 150 ರೂಪಾಯಿ ಆಫರ್ ನಡೀತಿದೆ.
ಓಕೆ ಸರ್, ಒಂದು ಬಿರಿಯಾನಿ ಕೊಡಿ, ಒಂದು ಕಬಾಬ್ ಕೊಟ್ಬಿಡಿ.
ಪೇಟಿಎಂನಲ್ಲಿ 150 ರೂಪಾಯಿಗಳು
ತೊಗೊಳ್ಳೋಣ.
ಸರ್ ಆಗಿದೆ.
ಸ್ವೀಕರಿಸಲಾಗಿದೆ.
ಸರ್, ನಮ್ದು ಆಗಿದೆ.
ಹಾಂ, ಓಕೆ.
ಅಣ್ಣ, ಒಂದು ಬಿರಿಯಾನಿ ಒಂದು ಕಬಾಬ್ ಕೊಡಿ. ಹಾಂ, ಓಕೆ. ಸೊ 50 ರೂಪಾಯಿ ನೋಡಿ, ಇದು ಏನಿದೆಯೋ ಇದು 50 ರೂಪಾಯಿ ಬಿರಿಯಾನಿ ಮತ್ತು ಇದು 50 ರೂಪಾಯಿ ಕಬಾಬು. ಸೊ ತಿನ್ನೋಣ, ಟೇಸ್ಟ್ ಹೆಂಗಿದೆ ಅಂತವ. ಕಬಾಬ್ ಅಷ್ಟು ನೋಡ್ತಾ ಇದ್ದೀನಿ, ಚೆನ್ನಾಗಿದೆ, ಗರಂ ಗರಂ ಅಂತ ಅನಿಸ್ತಾ ಇದೆ, ಚೆನ್ನಾಗಿ ಬೆಂದಿದೆ. ಕಬಾಬ್ ಚೆನ್ನಾಗಿದೆ ಟೇಸ್ಟು. ಮತ್ತು ಒಳ್ಳೆ ಕ್ವಾಲಿಟಿ ರೈಸೇ ಯೂಸ್ ಮಾಡಿದ್ದಾರೆ ನೋಡಿ. ಕಡಿಮೆ ಕೊಡ್ತೀನಿ ಅಂತ ಏನಾದರೂ ಸಣ್ಣ ಪುಟ್ಟ ದಪ್ಪಕ್ಕಿ ಅನ್ನ ಆ ಥರ ಏನೋ ಮಾಡಿಲ್ಲ. ರೈಸು ಚೆನ್ನಾಗಿದೆ.